ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಯಾಕ್ ಪಾರ್ಟು 4 ಸ್ಟಿಚಸ್ ಮಾರ್ಕ್ ಮಾಡಿಕೊಂಡು ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾನು ಈ ರೀತಿ 2.5 ಇಂಚು ಮಾರ್ಕ್ ತೊಗೊಂಡು ನೋಡಿ, ಇದು 2.5 ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 3.5, 3.5ಯಿಂದ ಇಲ್ಲಿಗೆ 2.5, 2.5ಯಿಂದ ಮಧ್ಯದಿಂದ ಈ ರೀತಿ ನಾನು 2.5 ಮಾರ್ಕ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಪಾಯಿಂಟ್ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಬಂದು ನಾನು ಒಂದು 1/4 ಇಂಚಷ್ಟು ಈ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇದು ಉಕ್ಸ್ ಪಟ್ಟಿ ಕಡೆ, ಇದು ಬೆಲ್ಟ್ ಪಟ್ಟಿ ಕಡೆ ಈ ರೀತಿ ನಾನು 2.5 ಇಂಚು ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ 3/4 ಇಂಚು ಮೇಲೆ ತಗೊಳ್ತೀನಿ. ಯಾಕಂದರೆ ಇದು ಸೈಡ್ ಭಾಗ, ಇದು ಸೈಡ್ ಕಡೆದು ಸ್ಟಿಚ್ಚು ಒಂದು 1/4 ಇಂಚಷ್ಟು ತೊಗೊಳ್ಬೇಕು. ಈ ರೀತಿಯಾಗಿ ಬರುತ್ತೆ, ಈ ರೀತಿ ಇರುತ್ತೆ. ಇಷ್ಟುದ್ದ ನಾವು ಇದು ಮಾಡ್ಕೊಬೇಕು. ಆಗ ನೀಟಾಗಿ ಪಫ್ ಅನ್ನೋದು ಕ್ಲೀನಾಗಿ ಬರುತ್ತೆ ಮತ್ತು ಉಬ್ಕೊಳ್ಳಲ್ಲ. ಅಂದರೆ ಒಂದೊಂದು ಇದು ಒಂದೊಂದು ಏನಂತಾರೆ ಅಂದರೆ ಒಂದು ಕಡೆ ಚಪ್ಪಟೆ ಥರ ಆಗೋದೆಲ್ಲ ಇರಲ್ಲ. ಈ ರೀತಿ ನಾವು ಮೆಜರ್ಮೆಂಟ್ ತೊಗೊಂಡು ನೀಟಾಗಿ ಕಟ್ಟು ಇದು ಸ್ಟಿಚ್ ಮಾಡೋದ್ರಿಂದ ಬ್ಲೌಸು ಪರ್ಫೆಕ್ಟಾಗಿ ಕೂರುತ್ತೆ, ಕಪ್ಸ್ ಎಲ್ಲ ನೀಟಾಗಿರುತ್ತೆ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಬಿಟ್ರೆ ಕಪ್ಸು ತುಂಬ ಚೆನ್ನಾಗಿ ಕೂರುತ್ತೆ. ಹಾಗಾಗಿ ನಾನು ನಿಮಗೆ ಈ ಕಪ್ಸು ಮಾರ್ಕು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿರೋದು. ನೆಕ್ಸ್ಟ್ ಬಂದು ನಾನು 4 ಸ್ಟಿಚಸ್ ಆಯಿತು. ಈಗ ಬೆಲ್ಟ್ ಪಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನೀಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿನೂ ಅಷ್ಟೇ, ಒಳಗಡೆ ಭಾಗದಲ್ಲಿ ಸ್ಟಿಚ್ಚು ಒಳಗೆ ಕಾಣದಿರೋ ಹಾಗೆ ನಾವು ಈ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋದು. ಈ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಮಾಡಿಕೊಂಡು ಈ ರೀತಿ ನಾವು ಓಪನ್ ಮಾಡಿ ತಕ್ಕೊಳ್ಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬರುತ್ತೆ. ಬೆಲ್ಟ್ ಪಟ್ಟಿನೂ ಸಹ ನೀಟಾಗಿ ಬರುತ್ತೆ ಮತ್ತು ಒಳಭಾಗದಲ್ಲೂ ಯಾವುದೇ ರೀತಿ ಇರಲ್ಲ. ನೋಡಿ, ಇಷ್ಟು ನೀಟಾಗಿರುತ್ತೆ, ಒಳಭಾಗದಲ್ಲೂ ಕ್ಲೀನಾಗಿರುತ್ತೆ. ಮತ್ತು ಇದರ 4 ಸ್ಟಿಚಸ್ದು ಅಷ್ಟೇ ನೀಟಾಗಿ ನಾವು ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಬಂದು 4 ಸ್ಟಿಚಸ್ ಆಯಿತು ಮತ್ತು ಬೆಲ್ಟ್ ಪಟ್ಟಿದಾಯಿತು. ಈಗ ನಾನು 2 ಇಂಚು ಬಟ್ಟೆ ಅಷ್ಟು ಕಟ್ ಮಾಡ್ಕೊಳ್ತೀನಿ. ಇದು ಕಾಜಾ ಪಟ್ಟಿಗೆ. ಇದು ನಾನು ಮೊನ್ನೆ ಕಾಜಾ ಪಟ್ಟಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಸಹ ಅದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೆ, ಈಗಲೂ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಲೈನಿಂಗ್ ಪೀಸು ಮೇನ್ ಬಟ್ಟೆನ 2-2 ಇಂಚು ಕಟ್ ಮಾಡಿಕೊಂಡು ಅದು ಕೆಳಭಾಗದಲ್ಲಿ ಈ ರೀತಿ ಹಾಕಿ ನೀಟಾಗಿ ಒಂದು ಅರ್ಧ ಇಂಚು ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ.
ನಂತರ ಈ ರೀತಿ ನಾವು ಈಗ ಈ ರೀತಿ ಸೀದಾ ಮಾಡಿಕೊಂಡು ಈ ಮಡಚಿ ಹೀಗೆ 1 ಇಂಚಷ್ಟು ಈ ರೀತಿ ಮಡಚಿ ನಾವು ಮಧ್ಯೆ ಒಂದು ಸ್ಟಿಚ್ ಮಾಡ್ಕೊಬೇಕು. ಬರೋರಿಗೆ ಈಸಿ ಇರುತ್ತೆ, ಬರ್ದಿರೋರಿಗೆ ಯೂಸ್ ಆಗುತ್ತೆ. ಒಂದೊಂದು ಹೊಸ್ದಾಗಿ ಕಲಿಯೋರಿಗೆ ಒಂದೊಂದು ಪಾಯಿಂಟು ಸಹ ತುಂಬ ಯೂಸ್ ಆಗುತ್ತೆ. ಈಗ ನಾನು ರಿಂಗ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಿಷಿನಲ್ಲೇ ಈ ರೀತಿ ಹಾಕ್ಕೊಂಡ್ಬಿಡ್ತೀನಿ ಉಕ್ಸ್ ಹಾಕೋದಕ್ಕೆ. ಅದು ಹಾಕ್ಕೊಂಡು ಕೂರೋಷ್ಟು ಟೈಮ್ ಇರಲ್ಲ ಅನ್ನೋಕ್ಕೋಸ್ಕರ ನಾನು ಮಿಷಿನಲ್ಲೇ ಈ ರೀತಿ ಉಕ್ಸೋದು ರಿಂಗ್ ಹಾಕ್ಕೊಂಡ್ಬಿಡ್ತೀನಿ. ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ಅಷ್ಟೇ ನೋಡಿ, ಇದು ಲೆಫ್ಟ್ ಸೈಡ್ದು ಡಿಸೈನ್ ಇರೋದು, ವರ್ಕ್ ಇರೋದು ರೈಟ್ ಸೈಡ್ದು ಈ ರೀತಿಯಾಗಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.